ಈಗ ನಮ್ಮ ಏರಿಯಾದ ಹುಡುಗ ಅಂಡ್ ಹುಡುಗ ಅನ್ನೋದಕ್ಕಿಂತ ಏನ್ ಹೇಳ್ಬೋದು, ನಮ್ಮೆಲ್ಲರ favourite talking star Srujan Lokesh ಅವರು, ಹಾಗೆ ಅವರ ಒಟ್ಟಿಗೆ ರಾಜ್ಯೋತ್ಸವ ಪ್ರಶಸ್ತಿ, ಹಾಗೆ ನಮ್ಮ ಈ ಒಂದು ವೇದಿಕೆಯಲ್ಲಿ ಪ್ರಪ್ರಥಮ ಬಾರಿಗೆ Karunada Sambrama ಪ್ರಶಸ್ತಿ ಅಂತ ಕೊಡ್ತಾ ಇದ್ದೀವಿ. ಸೊ ಯಾರು ಅಂತ ನಾನು ಹೇಳ್ತೀನಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಂಗೆ ತುಂಬ ಖುಷಿ ಆಗ್ತಾ ಇದೆ, ಮಾತು ಬರ್ತಾ ಇಲ್ಲ. ಯಾಕೆಂದರೆ ಚಿಕ್ಕ ವಯಸ್ಸಿಂದ ನಾನು ಸೃಜನ್ ಅವರನ್ನ ಮತ್ತು ಗಿರ್ಜಾ ಅಮ್ಮನ ನಾನು ನೋಡಿದ್ದೀನಿ. ಸಾಕಷ್ಟು ಕಲಾವಿದರಿಗೆ ಅವರು ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ ಕಿರುತೆರೆಯಲ್ಲಿ, ಹಿರುತೆ ಹಿರಿತೆರೆಯಲ್ಲಿ. ಹಾಗೆ ಸಾಕಷ್ಟು ಜನರಿಗೆ ಜನರಿಗೆ ಕಲಾವಿದರಿಗೆ ಅವರ ಒಂದು ಲೋಕೇಶ್ ಪ್ರೊಡಕ್ಷನಲ್ಲಿ ಕೂಡ ಅವಕಾಶವನ್ನ ಕೊಟ್ಟಿದ್ದಾರೆ. Nanjundi Kalyana, Kakanakote, Bajrangi, selfie mummy Google daddy, ಹೀಗೆ ಸಾಕಷ್ಟು ಚಿತ್ರಗಳಲ್ಲಿ ಗಿರ್ಜಮ್ಮ ಅವರು ಅಭಿನಯಿಸಿದ್ದಾರೆ. ಹಾಗೆ ಲೋಕೇಶ್ ಪ್ರೊಡಕ್ಷನ್ಸ್ ಈ ಒಂದು ಸಂಸ್ಥೆಯಿಂದ ಸಾಕಷ್ಟು ರಿಯಾಲಿಟಿ ಶೋಸ್, ಹಾಗೆ ಸಾಕಷ್ಟು ವಿಭಿನ್ನವಾದ ಕಾರ್ಯಕ್ರಮಗಳು ಸಾಕಷ್ಟು ಬೇರೆ ಬೇರೆ ಚಾನೆಲ್ಸಲ್ಲಿ ಕೂಡ ಮೂಡಿ ಬಂದಿದೆ. ಜಿ ಎಸ್ ಟಿ ಈ ಥರ ಒಂದು ಹೊಸ ಹೆಸರನ್ನ ಇಟ್ಕೊಂಡು ಒಂದು ವಿಭಿನ್ನ ಕಥೆಯನ್ನ ಇಟ್ಕೊಂಡು ಸಿನಿಮಾ ಕೂಡ ಈಗ ಮಾಡ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ನಮ್ಮೆಲ್ಲರ ಪ್ರೀತಿಯ ಟಾಕಿಂಗ್ ಸ್ಟಾರ್ Srujan Lokesh ಹಾಗೆ ಅವರ ತಾಯಿಯಾದಂಥ ಗಿರ್ಜಾ ಲೋಕೇಶ್ ಅವರನ್ನ. ಗಿರ್ಜಮ್ಮ, ಫಸ್ಟ್ ಆಫ್ ಆಲ್ ಹಂಗೆ ಡೈವ್.
ಗಾಡ್ ಬ್ಲೆಸ್ you.
And ಇವ್ರಿಗೂ ಡೈವ್ ಹೊಡಿಬೇಕಾ ಬೇಡವಾ ಅಂತ ಗೊತ್ತಾಗ್ತಿಲ್ಲ ನನಗೆ.
ಚಿಕ್ಕ ವಯಸ್ಸಿಂದ ನಾನು ನೋಡ್ತಾ ಇದ್ದೀನಿ ಅಂತ ಹೇಳಿದಾಳೆ. ಆಕ್ಚುಲಿ ನನಗಿಂತ ಎಂಟು ವರ್ಷ ದೊಡ್ಡವಳು.
ಇದು ಇದನ್ನ ಇವರು ಎಷ್ಟು ವರ್ಷದಿಂದ ಹೇಳ್ತಾ ಇದ್ದಾರೆ ಈ ಡೈಲಾಗ್ನ. ಬಟ್ Srujan Lokesh ಅವ್ರನ್ನ ನೋಡಬೇಕು ಅಂತಂದ್ರೆ ನಾವು ಟಿವಿಯಲ್ಲಿ ಸಿನಿಮಾದಲ್ಲಿ ನೋಡಿರ್ತೀವಿ, ಬಟ್ ರಿಯಲ್ ಲೈಫಲ್ಲೂ ಕೂಡ ಅಷ್ಟೇ ಒಳ್ಳೆ ವ್ಯಕ್ತಿ, ಅಷ್ಟೇ ಒಂದು ಮೃದು ಸ್ವಭ ಸ್ವಭಾವ ಆಗಿರ್ಬೋದು, ಇಲ್ಲ ಅಂತಂದ್ರೆ ಕಾಮಿಡಿ ನೇಚರ್ ಅಂತ ಹೇಳ್ತೀವಲ್ಲ, ರಿಯಲ್ ಲೈಫಲ್ಲಿ ಕೂಡ ಅವ್ರು ಹಾಗೇನೆ. ಆ್ಯಂಡ್ ಅವ್ರ ಮನೆಗೆ ಹೋದ್ರೆ ಅಂತೂ ಎಲ್ರಿಗೂ ಭೂರಿ ಭೋಜನ, ಅಷ್ಟು ಪ್ರೀತಿಯಿಂದ ಅಡುಗೆ ಮಾಡಿ ಅವ್ರು ಕೊಡ್ತಾರೆ. ಕರೆಕ್ಟ್ ಅಲ್ವಾ ಸೃಜನ್ ಅವರೇ? ನಿಮ್ಗೆ ಅಡುಗೆ ಮಾಡಕ್ಕೆ ಇಷ್ಟ ಅಲ್ವಾ?
ನನಗಿಷ್ಟ. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಹೇಗಿದ್ರಿ ಹೇಗಿದ್ರಿ? ಕತ್ರಗುಪ್ಪೆ ಅವ್ರು ಆಗ್ಬಿಟ್ಟು ನಮ್ಮ ಬ್ಯಾಂಗ್ಳೂರ್ ಸೌತ್ ಅವ್ರು ಆಗ್ಬಿಟ್ಟು ಗಲಾಟೆ ಮಾಡಲಿಲ್ಲ ಅಂದ್ರೆ ಅವಮಾನ ರೀ. ಯಾರಾದ್ರೂ ಹೇಗಿದ್ರಿ ಅಂದಾಗ ಇಡೀ ಬೆಂಗಳೂರು ಗೊತ್ತಾಗ್ಬೇಕು ಹೇಗಿದೀವಿ ಅಂತ. ಹೇಗಿದ್ರಿ?
ಶಾಬಾಷ್, ಯಾವಾಗಲೂ ಚೆನ್ನಾಗಿರ್ಬೇಕು. ಆ್ಯಂಡ್ ಯಾ ಅಡುಗೆ ಬಗ್ಗೆ ಮಾತಾಡ್ತಾ ಇದ್ಲು ಕಾವ್ಯ. ಅಡುಗೆ ಆ್ಯಕ್ಚುಲಿ ನನಗೆ ಕಲ್ಸ್ಕೊಟ್ಟಿದ್ದು ನಮ್ಮ ತಂದೆ. ಯಾಕಂದರೆ ನಮ್ಮ ತಂದೆ ತುಂಬ ಚೆನ್ನಾಗಿ ಅಡುಗೆ ಮಾಡೋರು. ಪ್ರತಿ ಸಲ ಅವ್ರಿಗೆ ಹೋಗಿ ಅಡುಗೆ ಮಾಡಿಕೊಡು ಅಂದಾಗ ಪ್ರೀತಿಯಿಂದ ಒಂದ್ಸಲಿ ಮಾಡಿಕೊಟ್ರು, ಎರಡು ಸಲ ಮಾಡಿಕೊಟ್ರು. ನೀನೇನು ದಿನ ಕೇಳೋದಕ್ಕೆ ಶುರು ಮಾಡಿದ್ಯಾ, ಕಲ್ತ್ಕೋ ಅಂತ ಹೇಳ್ಕೊಟ್ರು. ಸೊ ಹಾಗಾಗಿ ನಮ್ಮ ತಂದೆ ಹೇಳ್ಕೊಟ್ಟಿರೋದ್ರಿಂದ ನಾನು ಒಳ್ಳೆ ಅಡುಗೆ ಮಾಡೋದನ್ನು ಕಲ್ತಿದ್ದೀನಿ. ಪುಣ್ಯಕ್ಕೆ ನಮ್ಮಮ್ಮ ಹೇಳ್ಕೊಟ್ಟಿಲ್ಲ. ಯಾಕಂದರೆ ನಮ್ಮಮ್ಮ ನಮ್ಮಮ್ಮನಿಗೆ ನಮ್ಮಪ್ಪ ಇಟ್ಟಿದ್ದ ಹೆಸರು ಫ್ಲೂಕ್ ಗಿರಿಜಾ ಅಂತ. ಯಾಕೆಂದರೆ ಅವ್ರು ಅಡುಗೆ ಚೆನ್ನಾಗಿ ಮಾಡಿದ್ರೆ ಅದು ಫ್ಲೂಕು. ಆಮೇಲೆ ಒಂದು ಟ್ಯಾಲೆಂಟ್ ಇವ್ರಿಗಿರೋದೇನು ಅಂದರೆ, ಎಂಥ ಕೆಟ್ಟೋಗಿರೋ ಅಡುಗೆನ ಬೇಕಂದ್ರೆ ಐದು ನಿಮಿಷದಲ್ಲಿ ಸರಿ ಮಾಡ್ತಾಯಿದ್ರು. ಸೊ ಆ ರೀತಿ ಆ ಥರ ಬೂಸ ಹಾಕಿ ಹಾಕಿ ನಮ್ಮನ್ನು ಬೆಳೆಸಿರೋದು. ಸೊ thank you ಅಮ್ಮ, ತುಂಬ ಕೆಟ್ಟ ಅಡುಗೆಯಿಂದ ನಮ್ಮನ್ನು ಬೆಳೆಸಿದ್ದಕ್ಕೆ. ಹಾಂ,
ಬಟ್ ಹೇಳಬೇಕು ಅಂತಂದ್ರೆ ಗ್ರೀಷ್ಮ ಇವರ ಪತ್ನಿ ಪುಣ್ಯ ಮಾಡಿದ್ದಾರೆ, ಕರೆಕ್ಟ್ ಅಲ್ವಾ ಅಮ್ಮ?
ಪುಣ್ಯ
ಪುಣ್ಯ ಮಾಡಿದ್ದಾರೆ. ನೀವು ಹೇಳಿದ್ರಲ್ವಾ ಅಡುಗೆ ನಾನು ಚೆನ್ನಾಗಿ ಮಾಡ್ತೀನಿ ಅಂತ.
ಪುಣ್ಯ ಮಾಡಿದಾಳೆ.
ಎಸ್.
ಅದು ನನ್ನಂಥ ಗಂಡ ಸಿಗ್ಬೇಕಂದ್ರೆ ಪುಣ್ಯ ಮಾಡಿರ್ಲೇಬೇಕು.
ಈಗ ನನ್ನ ಸೊಸೆನೇ ತುಂಬ ತುಂಬ ಚೆನ್ನಾಗಿ ಅಡುಗೆ ಮಾಡೋದು. ಕೇಳ್ತಾಳೆ, ಏನು ಅಡುಗೆ ಬೇಕು ಹೇಳಿ ನಿಮಗೆ, ನಾನು ಮಾ ಬಡಿಸ್ತೀನಿ ಅಂತ. ಸೊ ಆ ಥರ ಸೊಸೆ ಸಿಕ್ಕಿರೋದು ನನ್ನ ಪುಣ್ಯ ಅಂತ ನಾನು ಹೇಳ್ತೀನಿ.
ಆಯ್ತು, Karunada Sambrama ಕುಕ್ರಿ ಏನಕ್ಕೆ ನಡೀತಾ ಇದೆ ಗೊತ್ತಾಗ್ತಾ ಇಲ್ಲ.
ಟಾಪಿಕ್ಕು Karunada Sambrama ಕುಕಿಂಗ್ ಕಡೆ ಹೊರಟೋಯ್ತು. So but nevertheless G S T ಈ ಸಿನಿಮಾ ಕೂಡ ನೀವು ಶುರು ಮಾಡಿದ್ದೀರಾ. ಹೆಸರು ಕೇಳಿದ ತಕ್ಷಣನೇ ಏನಿತ್ತು ಜಿ ಎಸ್ ಟಿ ಅಂತ ನಾನು ಅನ್ಕೊಂಡೆ ಪೇಪರಲ್ಲಿ ಮತ್ತು ಟಿ ವಿಯಲ್ಲಿ ನೋಡಿದಾಗ. ಸೊ ನಿಮ್ಮ ಸಿನಿಮಾದ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ನಾವು ಜಿ ಎಸ್ ಟಿ ಅಂದರೆ ಆ್ಯಕ್ಚುಲಿ ಏನಂದರೆ, ಯೂಶ್ವಲಿ ಮನುಷ್ಯರಿಗೆ ತೊಂದರೆ ಕೊಡೋದು ದೆವ್ವಗಳು. ದೆವ್ವಗಳಿಗೆ ತೊಂದರೆ ಬಂದರೆ ಏನಾಗ್ಬೋದು ಅಂತ ಒಂದು ಪರಿಕಲ್ಪನೆ ನನಗೆ ಬಂತು. ಸೊ ಜಿ ಎಸ್ ಟಿ ಅಂದರೆ ಗೋಸ್ಟ್ಸ್ ಇನ್ ಟ್ರಬಲ್ ಅಂತ. ಸೊ ಈ ಗೋಸ್ಟ್ಗಳಿಗೆ ಟ್ರಬಲ್ ಬಂದಾಗ ಏನೇನಾಗುತ್ತೆ ಅನ್ನೋದು ನನ್ನ ಒಂದು ಕತೆ. ಆ್ಯಂಡ್ ಬಹಳ ಮುಖ್ಯವಾಗಿ ಇದು ಒಂದು ಈ ಒಂದು ಸಿನಿಮಾ ಒಂದು ವರ್ಲ್ಡ್ ರೆಕಾರ್ಡ್ ಆಗಿರೋದ್ರಲ್ಲಿ ಯಾವ ಅನುಮಾನನೂ ಇಲ್ಲ. ಯಾಕೆಂದರೆ ಮೂರು ಜನ್ರೇಷನ್, ಮೂರು ತಲೆಮಾರುಗಳು ಹೀರೋ, ಡೈರೆಕ್ಟರ್, ಪ್ರೊಡ್ಯೂಸರ್ ಆಗಿ ಕಾಣಿಸ್ಕೊಂಡಿರೋದು. ಇನ್ನೊಂದು ವಿಪರ್ಯಾಸ ಅಂದರೆ it was very unplanned. Bhakta Siriyala cinema, Bhakta Siriyala Bhakta Prahlada cinema ಮಾಡಬೇಕಾದ್ರೆ ನಮ್ಮ ತಾತ ಅದರಲ್ಲಿ ಹೀರೋ, ಡೈರೆಕ್ಟ್ರು, ಪ್ರೊಡ್ಯೂಸರು ನಮ್ಮ ತಂದೆನ ಇಂಟ್ರೊಡ್ಯೂಸ್ ಮಾಡಿಸಿದ್ದು ಚೈಲ್ಡ್ ಆರ್ಟಿಸ್ಟ್ ಆಗಿ ಲೋಕೇಶ್ ಅವ್ರನ್ನ. ಲೋಕೇಶ್ ಅವರು ಭುಜಂಗಯ್ಯನ ದಶಾವತಾರ ಹೀರೋ, ಡೈರೆಕ್ಟ್ರು, ಪ್ರೊಡ್ಯೂಸರು ನನ್ನನ್ನು ಚೈಲ್ಡ್ ಆರ್ಟಿಸ್ಟ್ ಆಗಿ ಇಂಟ್ರೊಡ್ಯೂಸ್ ಮಾಡಿಸಿದ್ರು. ಜಿ ಎಸ್ ಟಿಯಲ್ಲಿ ನಾನು ಡೈರೆಕ್ಟ್ರು, ಪ್ರೊಡ್ಯೂಸರು, ಅಫ್ಕೋರ್ಸ್ ಸಂದೇಶ್ ನಾಗರಾಜ್ ಅವರು ಕೂಡ ನನ್ನ ಜೊತೆ ನಿರ್ಮಾಪಕರಾಗಿ ಮಾಡ್ತಿರೋದು. ಹೀರೋ, ಡೈರೆಕ್ಟ್ರು, ಪ್ರೊಡ್ಯೂಸರ್ ಆಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನನ್ನ ಮಗನ್ನ ಇಂಟ್ರೊಡ್ಯೂಸ್ ಮಾಡಿಸಿದ್ದೀನಿ. ಸೊ ನಾಲ್ಕು ತಲೆಮಾರುಗಳು ಸಕ್ರಿಯವಾಗಿ ಕೆಲಸ ಮಾಡಿರುವಂಥದ್ದು. ಅದು ಅಲ್ಲದೆ ನನ್ನ ತಾಯಿ ಆರ್ಟಿಸ್ಟು, ನನ್ನ ಅಕ್ಕ ಆರ್ಟಿಸ್ಟು, ನನ್ನ ಹೆಂಡತಿ ಆರ್ಟಿಸ್ಟು, ನನ್ನ ಮಕ್ಕಳು ಆರ್ಟಿಸ್ಟು, ಎಲ್ಲರೂ ಇದೇ ರಂಗದಲ್ಲಿರೋದು ನಮ್ಮ ಒಂದು ಪುಣ್ಯ ಅಂತ ಹೇಳ್ಬೋದು. ಸೊ ನಾಲ್ಕು ತಲೆಮಾರುಗಳು first time in Kannada industry, Kannada ಇತಿಹಾಸದಲ್ಲಿ, ಚಿತ್ರರಂಗದ ಇತಿಹಾಸದಲ್ಲಿ ನಾಲ್ಕನೇ ತಲೆಮಾರನ್ನ ಇಂಟ್ರೊಡ್ಯೂಸ್ ಮಾಡಿಸಿರುವಂಥ ಒಂದು ಖುಷಿ ನಮ್ಮ ಫ್ಯಾಮಿಲಿಗಿದೆ. ದಯವಿಟ್ಟು G S T and of course last year G S T ಬಗ್ಗೆ ಅನೌನ್ಸ್ ಮಾಡಿದಿಲ್ಲಿ, ಟೈಟಲ್ ಬೇರೆ ಇಟ್ಟಿದ್ವಿ, ಭೂತ ಉಂಟು ಪಿಶಾಚಿ ಉಂಟು ಅಂತ. ಅದನ್ನು ಅನೌನ್ಸ್ ಮಾಡಿದ್ದಿಲ್ಲ, ನಾನು ಸಂದೆ ಬಂದಿದ್ದು.
ಆದರೆ ಇವತ್ತು ಇನ್ನು ಈ ಸೋಮವಾರದಿಂದ ಶುರು ಆದರೆ ನನ್ನ ಸಿನಿಮಾ ಮುಂದಿನ ವರ್ಷ ನಾವು ತೆರೆ ಕಾಣಲಿಕ್ಕೆ ಎಲ್ಲ ಪ್ರಯತ್ನವನ್ನು ಮಾಡ್ತಾ ಇದ್ವಿ. ಸೊ ಮತ್ತೊಮ್ಮೆ ಇದೊಂಥರ ಲಕ್ಕಿ ಸ್ಟೇಜ್ ನನಗೆ.
ಖಂಡಿತವಾಗ್ಲೂ ಕತ್ರಗುಪ್ಪೆ ವಿದ್ಯಾಪೀಠ ಲಕ್ಕಿ ಎಲ್ರಿಗೂ. ಆ್ಯಂಡ್ ಅಮ್ಮ ನನಗೆ ಲಕ್ಕಿ, ಯಾಕೆ ಅಂತಂದರೆ ನನ್ನ ಜೀವನದಲ್ಲಿ ಮರೆಯಲಾಗದಂಥ ಯಾವುದಾದ್ರೂ ಕೆಲವೊಂದು ಘಟನೆ ನಡೆದಾಗ ನನಗೆ ಧೈರ್ಯ ತುಂಬಿದ್ದು ಅಮ್ಮ. ಅವರು ಬರೀ ಸೃಜನ್ ಅವ್ರಿಗೆ ಅಮ್ಮ ಅಲ್ಲ, ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಹೀರೋಗಳಿಗೆ ತಾಯಿಯಾಗಿ ಅವರು ಅಭಿನಯಿಸಿದ್ದಾರೆ ಈಗಾಗಲೇ. ಬಟ್ ರಿಯಲ್ ಲೈಫಲ್ಲಿ ಕೂಡ ಗೋಲ್ಡನ್ ಅಮ್ಮ. I love you ಅಮ್ಮ. ಸೊ ನೀವು ಸೃಜನ್ ಅವ್ರ ಬಗ್ಗೆ ಏನು ಹೇಳ್ತೀರಾ? ಯಾಕೆಂತಂದ್ರೆ ಈಗಷ್ಟೇ ಅವರು ಒಂದು ಟ್ರಿವಿಯಾನ ಬಿಟ್ಕೊಟ್ರು, ಅಂದರೆ ಡೈರೆಕ್ಷನ್, ಪ್ರೊಡಕ್ಷನ್, ಆ್ಯಕ್ಷನ್ ಎಲ್ಲದನ್ನೂ ಮಾಡ್ತಾ ಇದ್ದಾರೆ. ಆ್ಯಂಡ್ ಇವಾಗ ತಲೆಮಾರುಗಳಿಂದ ಬಂದಿರುವಂತಹ ಈ ಬಳುವಳಿ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಎಲ್ಲದಕ್ಕಿಂತ ಮುಂಚೆ ನಾನು ನಿಮ್ಮೆಲ್ಲರಿಗೂ ಧನ್ಯವಾದ ಹೇಳೋದಕ್ಕೆ, ನಮಸ್ಕಾರ ತಿಳಿಸೋದಕ್ಕೆ ಬಹಳ ಖುಷಿ ಆಗ್ತಾ ಇದೆ. ಅಯ್ಯೋ, ಎಷ್ಟೊಂದು ಜನಸಂಖ್ಯೆಯಲ್ಲಿ ಬಂದು ನೀವು ಈ ಕಾರ್ಯಕ್ರಮವನ್ನು ವೀಕ್ಷಿಸ್ತಾ ಇದ್ದೀರಾ, ಬಹಳ ಬಹಳ ಖುಷಿ ಆಗ್ತಿದೆ. ಮತ್ತು ಇದು ಹದಿನಾಲ್ಕು ವರ್ಷದಿಂದ Karunada Sambrama ಅಂತ ನಡ್ಕೊಂಡು ಬರ್ತಾ ಇದೆ ರೀ. ಆದರೆ ನನ್ನನ್ನು ಒಂದಿನವೂ ಇದಕ್ಕೆ ಕರೆದೇ ಇಲ್ಲ. ನಾನು ಏನಪ್ಪ ನಮ್ಮ ಏರಿಯಾ ಹುಡುಗರು ಹೀಗೆ ನನ್ನನ್ನೇ ಮರ್ತು ಬಿಟ್ರಲ್ಲ ಅಂತ ನನ್ನ ಮಗನ ಕರೆದು ಸನ್ಮಾನ ಮಾಡಿದ್ದಾರೆ, ನನ್ನನ್ನು ಮರ್ತಿದ್ದಾರೆ. ಆಗ ನನಗೆ ಅನ್ನಿಸ್ತಾ ಇತ್ತು, ಅಯ್ಯೋ ನಾನೇನೂ ಸಾಧನೆನೇ ಮಾಡಿಲ್ವಾ, ಅವ್ರ ಕಣ್ಣಿಗೆ ಬಿದ್ದಿಲ್ವಲ್ಲ ನಾನು ಅಂತ ನಂಗೆ ಬಹಳ ಬೇಜಾರಾಯಿತು. ಆದರೆ ಅವಳು ಅವರು ಒಳ್ಳೆ ಸಂದರ್ಭ ನೋಡಿ ಕರ್ನಾಟಕಕ್ಕೆ ಕರ್ನಾಟಕ ಅಂತ ನಾಮಕರಣ ಮಾಡಿದ್ದಕ್ಕೆ ಐವತ್ತು ವರ್ಷ, ನಾನು ಈ ಫಿಲಮ್ ಇಂಡಸ್ಟ್ರಿಗೆ ಬಂದು ಅರವತ್ತು ವರ್ಷ, ನನಗೆ ಬಿಡಿ ಹದಿನೈದು ವರ್ಷ. ಇದನ್ನೆಲ್ಲ ನೋಡಿಕೊಂಡು ಅವ್ರು ಅರೇಂಜ್ ಮಾಡಿದ್ದಾರೆ ಅಂತ ಅನ್ಕೋತೀನಿ. ನನಗೆ ನನ್ನನ್ನು ಇಲ್ಲಿ ಕರೆಸೋದಕ್ಕೆ Karunada Sambrama ನಿಜಕ್ಕೂ ನನ್ನ ಮನಸ್ಸು, ನಾನು ಹುಟ್ಟಿದ್ದಕ್ಕೂ ಕಲಾವಿದೆಯಾಗಿದ್ದಕ್ಕೂ ನನ್ನ ಬದುಕು ಸಾರ್ಥಕ ಆಯಿತು ಅಂತ ನಾನು ಅಂದ್ಕೊಂಡಿದ್ದೀನಿ. ನನ್ನ ಮಗನ ಬಗ್ಗೆ ಏನು ಹೇಳೋದು, ಅವನು ಕಲಾವಿದ ಆಗ್ತಾನೆ ಅಂತ ಅಂದ್ಕೊಂಡೇ ಇರಲಿಲ್ಲ. ತುಂಬ ಚೆನ್ನಾಗಿ ಓದ್ತಾ ಇದ್ದ ನನ್ನ ಮಗ. ಅದು ಯಾವ ಗಳಿಗೆಲೋ ಸೆಕೆಂಡ್ ಪಿ ಯುಲಿ ಫೇಲ್ ಆಗಿಬಿಟ್ಟ. ಅದು
ಫೇಲ್ ಆಗಿದ್ದಲ್ರಿ ಒಂದು ದೊಡ್ಡ ಕತೆ ಇದೆ, ಸಾವಿರ ಸಲ ಹೇಳಿದ್ದೀನಿ, ಮತ್ತೆ ಹೇಳೋದಕ್ಕೆ ಬೇಡ, ಹೋಗ್ಲಿ ಬಿಡಿ. ಅದೇನು ಅಂದರೆ, ಏನಕ್ಕೆ ನಾನು ಓದೋದ್ರ ಬಗ್ಗೆ ಕಾನ್ಸಂಟ್ರೇಷನ್ ಹೋಯ್ತು ಅಂದರೆ, ಸೆಕೆಂಡ್ ಪಿ ಯು ಸಿಲಿ ನನ್ನ ಜೊತೆ ಪಾಸ್ ಆದವನು ಪಾಸ್ ಆಗ್ಬಿಟ್ಟ, ನಾನು ಫೇಲ್ ಆಗ್ಬಿಟ್ಟೆ. ನನಗೆ ಇವತ್ತಿನವರೆಗೂ ಅರ್ಥ ಆಗ್ತಿಲ್ಲ ಅದು ಹೆಂಗೆ ಅಂತ. ಅವನಿಗೆ ನನ್ನ ಹತ್ರ ಕಾಪಿ ಹೊಡೆದಿರೋ ಸೆವೆಂಟಿ ನೈನ್ ಮಾರ್ಕ್ಸು, ನನಗೆ ಟ್ವೆಂಟಿ ನೈನ್ ಮಾರ್ಕ್ಸು, ನಾನು ಫೇಲ್. ಸೊ ಇದೇನೋ ಗೋಲ್ಮಾಲ್ ಇದೆ ಅಂದ್ಬಿಟ್ಟು ಸೈಲೆಂಟ್ ಆಗ್ಬಿಟ್ಟೆ. ಎಷ್ಟು ಬೇಕೋ ಅಷ್ಟು ಓದಿ ಸಾಕು, ಸಿಗ್ನೇಚರ್ ಹಾಕೋಷ್ಟು ಓದಿದ್ದೀನಿ ಸಾಕು.
ಸೊ ಹಾಗಾಗಿ ಅವನನ್ನ ಒಂದು ಪದವಿ ಕೊಡಿಸ್ಬೇಕು ಅಂದರೆ ಸತತ ಪ್ರಯತ್ನ ಪಟ್ಟು ಹಾಗೂ ಹೀಗೂ ಮಾಡಿ ಎಂ ಬಿ ಎ ಅಂತ ಮಾಡಿದ್ದಾನೆ. ಸಿ ಎ ಆಗಬೇಕು ಅಂತ ಅಂದ್ಕೊಂಡವನು ಎಂ ಬಿ ಎ ಮಾಡಿದ್ದಾನೆ. ಆಮೇಲೆ ಒಂದು ಲೈಫೇ ಚೇಂಜ್ ಆಗೋಯ್ತು ನೋಡಿ. ಆ ದೇವರು ಆ ಕಲಾವಿದರ ಕುಟುಂಬವನ್ನು ಅದ ಹಾಗೆ ಎಂಡಾಗೋಗಿ ಬಿಡಲಿಲ್ಲ ಅಂತ ಅನಿಸುತ್ತೆ. ನಮ್ಮ ಮಾವನವರಿಂದ ಹಿಡಿದು ಇವನ್ವರೆಗೂ ಆ ವಾಕ್ಚಾತುರ್ಯ ಅದು ಹೇಗೆ ಬಂತೋ ಏನು ಕತೆನೋ. ನನಗೆ ಅವನು ಒಂದೊಂದು ಕಾರ್ಯಕ್ರಮ ಮಾಡಿದಾಗ್ಲೂ ಇವ್ನು ನನ್ನ ಮಗನೇನಾ, ಇವ್ನಿಗೆ ಇಷ್ಟೊಂದು ಇದಿದೆಯಾ, ಟ್ಯಾಲೆಂಟ್ ಇದೆಯಾ ಅಂತ ನಾನೇ ಆಶ್ಚರ್ಯ ಪಡ್ತೀನಿ. ಹಾಗೆ ಆ ಸರಸ್ವತಿಗೂ ನಾನು ಧನ್ಯವಾದನ ಹೇಳ್ತೀನಿ. ಇಂಥ ಒಬ್ಬ ಮಗ ನನಗೆ ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ, ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ನನ್ನ ಮಗಳು ಕಲಾವಿದೆ, ಅವಳಂತೂ ಬಿಡಿ, ಅವಳು ಆ್ಯಕ್ಟ್ ಮಾಡಿದ್ರೆ ನೀವೆಲ್ಲ ನೋಡ್ತಾ ಇರ್ಬೋದು, ಸೀತಾರಾಮ ಅನ್ನೋ ಸೀರಿಯಲಲ್ಲಿ ಅವಳ ಒಂದು ವಿಲನ್ ರೋಲನ್ನು ನೋಡ್ತಾ ಇರ್ಬೋದು. ಅವಳು ನೋಡಿದ್ರೆ ಲೋಕೇಶ್ ಅವ್ರನ್ನ ನೋಡ ನೋಡ್ದಂಗಾಗತ್ತೆ, ಅವರ ನೆನಪನ್ನು ತರಿಸ್ತೀರಾ ನೀವು ಅಂತ ಎಲ್ಲ ಕಮೆಂಟ್ ಮಾಡ್ತಾರೆ. ಅದು ನನಗೆ ತುಂಬ ಖುಷಿ. ನನ್ನ ಸೊಸೆ ಈಗ ಕಥಕ್ ನೃತ್ಯಗಾತಿಯಾಗಿದ್ದಾಳೆ. ಇನ್ನು ನನ್ನ ಮೊಮ್ಮಕ್ಕಳು ಆಮೇಲೆ ನಿಮ್ಮ ಕಣ್ಮುಂದೆ ಬರ್ತಾರೆ, ಅವ್ರಿಗೂ ಹೀಗೆ ಆಶೀರ್ವಾದ ಮಾಡಿ. ಈ ಕಾರ್ಯಕ್ರಮವನ್ನು ನಿರೂಪಿಸಿದ ಎಲ್ಲ ಎಲ್ಲ ಸೃಜನ್ನ ಲೋಕೇಶ್ನ ಸ್ನೇಹಿತರಿಗೆ ನನ್ನ ಧನ್ಯವಾದಗಳನ್ನು, ಮನಪೂರ್ವಕ ಧನ್ಯವಾದಗಳನ್ನು ಹೇಳೋದಕ್ಕೆ ನಂಗೆ ತುಂಬ ಖುಷಿ ಅನ್ನಿಸ್ತಿದೆ. ಹಾಗೆ ಕಾವ್ಯ ಕೂಡ ನನ್ನ ಮಗಳೇ. ಇವ್ರ ತಂದೆ ಜೊತೆ ತುಂಬ ನಾಟಕಗಳಲ್ಲಿ ಅಥವಾ ಸೀರಿಯಲಲ್ಲಿ ಮಾಡಿದ್ದೀನಿ, ಸಿನಿಮಾದಲ್ಲಿ ಮಾಡಿದ್ದೀನಿ. ನಮ್ಮ ಭುಜಂಗಯ್ಯನ ದಶಾವತಾರದಲ್ಲಿ ಇವ್ರ ತಂದೆನೂ one of the director associate ಆಗಿ ಕೆಲಸ ಮಾಡಿದ್ದಾರೆ. ಸೊ ಹಾಗಾಗಿ ನಾವೆಲ್ಲ ಒಂದೇ ಕುಟುಂಬದವರು. ನೀವೆಲ್ಲ ನಿಮ್ಮೆಲ್ಲರಿಗೂ ನೀವಿಲ್ದಿದ್ರೆ ನಾವಿಲ್ಲ, ನಿಮ್ಮ ಪ್ರೋತ್ಸಾಹನೇ ನಮ್ಮ ಬೆಳವಣಿಗೆಗೆ ಕಾರಣ. ದಯವಿಟ್ಟು ಮುಂದೆನೂ ನನ್ನ ಕುಟುಂಬವನ್ನು ಹರಸಿ ಅಂತ ಕೇಳ್ಕೊತೀನಿ.
Thank you so much madam. And ನಾನು first time reality show participate ಮಾಡಿದಾಗ ಸೃಜನ್ ಅವರೇ ಅದರ ಆ್ಯಂಕರ್. ಅವ್ರು ಮಾಡಿದಂತಹ ಸಪೋರ್ಟ್, ಅವ್ರು ಕೊಟ್ಟಂತಹ ಎನ್ಕರೇಜ್ಮೆಂಟ್, ನನಗೆ ಹುಷಾರಿಲ್ಲದೆ ಇದ್ದಾಗ ನೀಡಿದಂತಹ motivation I can never ever forget in my life. Thank you so much.
Most welcome.
Yes, and at the same time ಇವರ ಹೆಂಡತಿ ನನ್ನ ಸ್ಕೂಲ್ ಮೇಟ್. ಎಲ್ಲಿಂದ ಎಲ್ಲಿಗೆ, ನಾನು ನಿಜವಾಗ್ಲೂ ಅವಳು ನಿಮ್ಮನ್ನು ಮದುವೆ ಆಗ್ತಿರ್ಬೇಕಂದ್ರೆ ನಿಜವಾಗ್ಲೂ ನಾ ಅಂತ ಕೇಳಿದ್ದೆ. But I am very very happy for Greeshma also.
Thank you so much. ಆದರೆ ನೀನು ಇಷ್ಟು ಫೇಲ್ ಆಗಬಾರ್ದು, ನನಗಿಂತ ಎಂಟು ವರ್ಷ ದೊಡ್ಡವಳು. ನನ್ನ ನನ್ನ ಹೆಂಡತಿಗೆ ಕ್ಲಾಸ್ಮೇಟ್ ಅಂದರೆ ಹಿಂಗೆ ಎಷ್ಟು ಫೇಲ್ ಆಗಿರ್ಬೇಡ ನೀನು.
ನಿಜವಾಗ್ಲೂ ನನ್ನ ಏಜ್ ಕೇಳಿದ್ರೆ ಈಗ ಸೀರಿಯಸ್ಲಿ ಆಯ್ತಾ. But nevertheless thank you so much ಅಮ್ಮ. And Karunada Sambrama G K G S ತಂಡದವರು ನಮ್ಮ ಈ ಒಂದು ಕತ್ರಗುಪ್ಪೆಯಲ್ಲಿ ಇಷ್ಟು ವಿಜೃಂಭಣೆಯಿಂದ ಈ ಕಾರ್ಯಕ್ರಮನ ಆಚರಣೆ ಮಾಡ್ತಾ ಇದ್ದಾರೆ. ಆ್ಯಂಡ್ ನಮ್ಮೆಲ್ರಿಗೂ ಗೊತ್ತಿರೋ ಹಾಗೇನೆ ಒಂದು ಯಾವುದಾದ್ರೂ ಒಂದು ಅವಾರ್ಡ್ ಫಂಕ್ಷನ್ ಮಾಡಬೇಕು ಅಂತಂದರೆ, ಇಲ್ಲಾಂದರೆ ಸಿನಿಮಾದು ಸೀರಿಯಲ್ದು ಒಂದು ಕಾರ್ಯಕ್ರಮ ಮಾಡಬೇಕು ಅಂತಂದರೆ ತುಂಬ ಕಷ್ಟ ಇದೆ. ಎಲ್ಲ ಕಲಾವಿದರನ್ನ ಒಗ್ಗೂಡಿಸ್ಕೊಂಡು ಮತ್ತು ಸೆಕ್ಯೂರಿಟಿ ರೀಸನ್ಸ್ ಅಂತೆ, ಜನನ ನೋಡ್ಕೊಳ್ಬೇಕಂತೆ, ಮತ್ತು ಅಲ್ಲಿ ಇನ್ನೇನೋ ಸ್ಟ್ರಕ್ಚರ್ ಹಾಕಿಸ್ಬೇಕಂತೆ, ಇದೆಲ್ಲದನ್ನು ನಾವು ಒಂದು ಸಂಸ್ಥೆ ಮೂಲಕ ಮಾಡ್ತೀವಿ. ಬಟ್ ಇಲ್ಲಿ ಯಾವುದೇ ಒಂದು ಉದ್ದೇಶ ಇಟ್ಕೊಳ್ದ ಹಾಗೇನೆ, ಯಾವುದೇ ಒಂದು ಮಾನಿಟ್ರಿ ಎಕ್ಸ್ಪೆಕ್ಟೇಷನ್ಸ್ ಇಲ್ದ ಹಾಗೇನೆ ಜನರಿಗೋಸ್ಕರ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಕೂಡ ಮಾಡಿಕೊಂಡು, ಧಾರ್ಮಿಕ ಕಾರ್ಯಕ್ರಮಗಳನ್ನ ಮಾಡಿಕೊಂಡು, ಹಾಗೆ ಜೊತೆಗೆ ಎಂಟರ್ಟೈನ್ಮೆಂಟನ್ನು ಕೊಡ್ತಾ ಇದ್ದಾರೆ. ಸೊ ಇವ್ರ ಬಗ್ಗೆ ಏನು ಹೇಳ್ತೀರಾ ಸರ್ ನೀವು? Of course G K G ಎಸ್ನ ತಂಡದ ಒಂದು ಪಾರ್ಟ್ ಇವಾಗ, ಸೊ ನೀವೇನು ಹೇಳ್ತೀರಾ ಸರ್?
ಏನಿಲ್ಲ, ಈಗ ದಸರಾ ಸಂಭ್ರಮ ನೋಡಿದ್ವಿ ಮೈಸೂರಲ್ಲಿ. ಅದಕ್ಕಿಂತ ಅದ್ಭುತವಾದಂಥ ಒಂದು ಏನಂದರೆ ಆಚರಣೆ ಎಲ್ಲೂ ನೋಡೋಕೆ ಸಾಧ್ಯ ಇಲ್ಲ. ಆದರೆ ದಸರಾಗೂ ಯಾವುದೇ ರೀತಿ ಕಮ್ಮಿ ಇಲ್ಲದೆ ಇರೋಂಗೆ ಆಚರಿಸೋದಂದ್ರೆ ನಮ್ಮ Karunada Sambrama. ಸೊ ಅಲ್ಲಿ ದಸರಾ ಮುಗ್ದಿದೆ, ಆದರೆ ನಮ್ಮ ಕತ್ರಗುಪ್ಪೆ ವಿದ್ಯಾಪೀಠದಲ್ಲಿ ಮತ್ತೆ ದಸರಾ ಶುರುವಾಗಿದೆ ಅಂತ ಹೇಳ್ಬೋದು. ಅದೇ Karunada Sambrama. ಇಷ್ಟು ವರ್ಷಗಳು ನಿರಂತರವಾಗಿ ಮಾಡ್ಕೊಂಬಂದು ಇಷ್ಟು ಜನರಿಗೆ ಮನಸ್ಸಿಗೆ ಹತ್ರ ಆಗಿರೋದು ಈ ಇಡೀ ತಂಡಕ್ಕೆ ಸೇರ್ಬೇಕಾಗಿರುವಂತಹ ಒಂದು ಜೋರಾದ ಚಪ್ಪಾಳೆ ಬರಲಿ, ಒಂದು ಜೋರಾದ ಚಪ್ಪಾಳೆ. Thank you so much. And ಇದು ನಿರಂತರವಾಗಿ ಸಾಗ್ತಾ ಇರಲಿ, ಯಾವಾಗಲೂ ಸಂಭ್ರಮ ನಮ್ಮ ಜೊತೆ ಇರಲಿ.
Yes sir. And December ಅಂತ ಅಂದಿದ ತಕ್ಷಣ ನಮ್ಮೆಲ್ರಿಗೂ ನೆನಪಿಗೆ ಬರೋದು ಕ್ರಿಸ್ಮಸ್, ನ್ಯೂ ಇಯರ್. ಆದರೆ ಈಗ ಕತ್ರಗುಪ್ಪೆ ಮತ್ತು ವಿದ್ಯಾಪೀಠದಲ್ಲಿ ಬರೀ Karunada Sambrama ಇದೇ ಹೆಸರು ಕೇಳಿಸ್ತಾ ಇರುತ್ತೆ. ಆ್ಯಂಡ್ ಈಗ ಪ್ರಪ್ರಥಮ ಬಾರಿಗೆ ನಮ್ಮ Karunada Sambrama ಈ ಒಂದು ವೇದಿಕೆ ಮೇಲೆ Karunada Sambrama ಪ್ರಶಸ್ತಿಯನ್ನ ಪ್ರಪ್ರಥಮ ಬಾರಿಗೆ ಶುರು ಮಾಡಿದ್ದಾರೆ. ಆ್ಯಂಡ್ ಇದನ್ನ ಸ್ವೀಕರಿಸೋದಕ್ಕೆ ಗಿರ್ಜಮ್ಮ ಅವರು ಬಂದಿದ್ದಾರೆ. ಅಂಡ್ ಈ ಒಂದು ಪ್ರಶಸ್ತಿಯನ್ನ ಕೊಡೋದಕ್ಕೆ ನಮ್ಮೆಲ್ಲರ ಪ್ರೀತಿಯ ಶ್ರೀಮತಿ ಪುಷ್ಪಾ ಶಿವಲಿಂಗೇಗೌಡರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಹಾಗೆ ಜಿ ಕೆ ಜಿ ಎಸ್ ಮಹಿಳಾ ಸದಸ್ಯರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.